ರೇಣುಕಾಸ್ವಾಮಿಗೆ ನರಕದ ದರ್ಶನ ತೋರಿಸಿದ್ದ ಡೆವಿಲ್ ಗ್ಯಾಂಗ್. ಕರೆಂಟ್ ಶಾಕ್, ತಲೆಯ ಮೂಳೆಗಳು ಡ್ಯಾಮೇಜ್. ಶವ ಪರೀಕ್ಷೆ ವರದಿಯಲ್ಲಿ ರಿವೀಲ್ ಆಯಿತು ತಗಡು ಅಟ್ಟಹಾಸ. ಪಟ್ಟಣಗೆರೆ ಶೆಡ್ ಅಡ್ಡಾದಲ್ಲೇ ಡೇಂಜರ್ ಗ್ಯಾಂಗ್ ಕೃತ್ಯ. ರೇಣುಕಾಸ್ವಾಮಿ ಅಲ್ಲದೆ ಹಲವರ ಮೇಲೆ ಧಮಕಿ, ಹಲ್ಲೆ. ಎಫ್ಎಸ್ಎಲ್ ವರದಿಯಲ್ಲಿ ದಾಸನ ಗ್ಯಾಂಗ್ ಕೃತ್ಯ ಬಟಾಬೈಲು. ಬೆಳಗಾವಿ ಚಿಕ್ಕೋಡಿ ಗಡಿಯಲ್ಲಿ ಕನ್ನಡ ಶಾಲೆಗಳಿಗೆ ಸಂಕಷ್ಟ. ಕನ್ನಡ ಶಿಕ್ಷಕರ ಕೊರತೆ ಹಿನ್ನೆಲೆ ಮರಾಠಿ ಟೀಚರ್ಸ್ ನೇಮಕ. ಮಹಾರಾಷ್ಟ್ರ ಸರ್ಕಾರದ ಕುತಂತ್ರಕ್ಕೆ ಗಡಿ ಕನ್ನಡಿಗರ ಆಕ್ರೋಶ. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ವಿರುದ್ಧ ಬಿಜೆಪಿ ಸಮರ. ಸರ್ಕಾರದ ವಿರುದ್ಧ ವಿವಿಧ ಹಂತದ ಹೋರಾಟ. ರಸ್ತೆ ತಡೆ, ಸಿಎಂ ಘೇರಾವ್ಗೆ ನಿರ್ಧಾರ. ಮುಗಿಯದ ವಿಸಿ ನಾಲಾ ಆಧುನೀಕರಣ ಕಾಮಗಾರಿ 45 ದಿನಗಳೊಳಗೆ ಮುಗಿಸಬೇಕಿದ್ದ ಕಾರ್ಯ ಕುಂಠಿತ. ರಾಜ್ಯ ಸರ್ಕಾರದ ವಿವಿಧ ಮತ್ತೆ ಸಿಡಿದೆದ್ದ ಮಂಡ್ಯ ರೈತರು.